ಅವ್ರು ಬಿಟ್ರಲ್ಲ ನೀನು ಬಿಡು ಅನ್ನತ್ತೆ ಅದು ಮಲ್ನಾಡ್ ಗಿಡ್ಡ. ಓಯ್ ಗಂಟೆನೆ ಏಯ್ ಬಾರೆ ರಾಧೆ ಒದ್ದಾಕ್ಬಿಡುತ್ತೆ ಬಾದು.
ಕಂಟನೆ ಯಾರು ಇವಳು ರಾಧೆ ಇದು ಮಲೆನಾಡು ಗಿಡ್ಡ ಹಸು.
ರಾಧೆ ಹ್ಞೂ
ಇದ್ರ ಕರು ದೊಡ್ಡ ಆಗ್ಬಿಟ್ಟಿದೆ ಹೆಣ್ಕರು.
ಹ್ಞೂ
ಸೊ ಅವಳಿಗೆ ಅವ್ರ ಅಮ್ಮನ ಹಾಲು ಸಾಲ್ತಾ ಇಲ್ಲ, ಅದಕ್ಕೆ ಇಲ್ಲಿ ಎಲ್ಲ ಹಸುಗಳದ್ದು ಕುಡಿಸ್ತೀವಿ.
ಓಕೆ.
ಇವಳು ಕುಡಿಸ್ತಾಳೆ.
ಹ್ಞೂ
ಇವಳು ಸ್ಟಾರ್ಟಿಂಗ್ ಒಂದು ವಾರ ಒದ್ಲು ಹಾಲು ಕೊಡೋಕೆ ಹೋಗಿಲ್ಲ ಹೆದರ್ಕೊಂಡು.
ಹ್ಞೂ
ಅವಳು ಏನಂದರೆ ಹಿಂಗೆ ಇಟ್ಕೊಬಿಟ್ರೆ ಆಯ್ತು. ನೀವು ಯಾವುದೇ ಒದೆ ಹಸುಗಳಿಗಿದ್ರು ಈ ಮೂಳೆ ಹತ್ರ ಹಿಂಗೆ ಕೈ ಇಟ್ಕೊಬಿಟ್ರೆ ಸಾಮಾನ್ಯಕ್ಕೆ ಒದೆಯೋಕ್ಕಾಗಲ್ಲ.
ಹಾಂ
ಸಿಂಪಲ್ ನೀವು ಒದ್ದಾಡಿ ಖಾಲಿ ಹಗ್ಗ ಹಾಕಿ ಕುಸ್ತಿ ಮಾಡಿದ್ರೆ ಬೇಡ. ನೋಡಿ ನಾನು ಎಲ್ಲೂ ಇಟ್ಕೊಂಡಿಲ್ಲ ಬಿಟ್ಟರೆ ಒದಿತ್ತೀಗ.
ಹ್ಞೂ ಹ್ಞೂ ಓಕೆ
ಇಲ್ಲೊಂದು ಜಸ್ಟ್ ಹಿಂಗೆ ಹಾಕಿ ಒತ್ತಿಟ್ಕೊಬಿಡಿ, ಅದು ಒದೆಯೋಕ್ಕಾಗಲ್ಲ.
ಇದೆಲ್ಲ ಹಸುಗಳಿಗೂ ಅಪ್ಲೈ ಆಗುತ್ತೆ ಇದು?
ಎಲ್ಲ ಹಸುಗೂ ಅಪ್ಲೈ ಆಗುತ್ತೆ.
ಕ ಹಳ್ಳಿಕಾರು ಅವು ಇವು ಅಂತ ದೊಡ್ಡ ದೊಡ್ಡ ಹಸುಗಳಿಗೂ ಹಾಂ
ಎಲ್ಲ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಈ ಪೋರ್ಷನ್ನು ಇಲ್ಲಾಂದ್ರೆ ಆ ತೊಡೆ ಹತ್ರ ಮೇಲ್ಗಡೆ ಆ- ಈ ಮಸಲ್ ಇಟ್ಕೋಬೇಕು.
ಹಾಂ ಹಾಂ
ಅಲ್ಲಿ ಇಟ್ಕೊಳಕ್ಕೆ ಭಯ ಆಗುತ್ತೆ ಅನ್ನೋರು ಮನೇಲಿ ಯಾರು ಇರಲ್ಲಪ್ಪ ಇಲ್ಲಿ ಇಟ್ಕೊಬಿಟ್ರೆ ಆಯ್ತು.
ಹ್ಞೂ
ಈಗ ಹಿಂಗೆ ಇಟ್ಕೊಬಿಟ್ರೆ ನೋಡಿ ಎಷ್ಟೊತ್ತಿಂದ ಇಟ್ಕೊಂಡಿದ್ದೀನಿ, ಒಂಚೂರು ಖಾಲಿ ತಗೋಕ್ತಿಲ್ಲ ಬಿಟ್ಟು ತೋರಿಸ್ತೀನಿ ಬೇಕಾದ್ರೆ ಓದಿತಾಳೆ ನೋಡಿ ಈಗ.
ಹ್ಞೂ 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 ಪಾಪ ಹಾಲು ಕುಡಿತಾ ಇದೆ, ಯಾಕೆ ಬಿಡ್ತೀರಾ ಬಿಡಿ. ಇವ್ರು ಅವನ ತಕ್ಕ ಇವಳು ಹೋಗ್ತಾ ಇಲ್ಲ ಇವಳು.
ಅಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಹಾಲು ಆಗೋಯ್ತು ಅವಳದ್ದು.
ಹಾಂ
ಉಳಿದು ಇನ್ನು ಸಂಜೆವ್ರಿಗೆ ಇಲ್ಲೇ ಬೇರೆಯವ್ರದ್ದೇ ಹಾಲು.
ಹ್ಞೂ ಹ್ಞೂ
ಯಾರಾಯ್ತು ಅವ್ರು ಕುಡಿತಾರೆ, ಬೇಕಾದಲ್ಲಿ ಬೇಕಾದಲ್ಲಿ ಕುಡಿತಾ ಇರೋದು.
ಓಕೆ.
ಆಮೇಲೆ ಸಂಜೆ ಹಾಲು ಒಂದು ಸ್ವಲ್ಪ ಕೊಡ್ತಾಳೆ, ಆಮೇಲೆ ಮತ್ತೆ ಇಲ್ಲೆಲ್ಲ ಸ್ಟಾರ್ಟ್ ಮಾಡ್ತಾಳೆ.
ಇವ್ರ ತಾಯಿದಿರಿಲ್ಲಿ ತುಂಬ ಜನ ಇದ್ದಾರೆ.
ತುಂಬ ಜನ ಇದ್ದಾರೆ, ಒಂದು ಎರಡು ಮೂರು ನಾಲ್ಕು ಜನ ಇದ್ದಾರೆ.
ಹಾಂ ಹಾಂ ಒರಿಜಿನಲ್ ತಾಯಿನೇ ಮರ್ತ್ಬಿಟ್ಟಿರ್ತಾಳೆ.
ಬೇಕಾಗಿ ನೋಡಿ ನೀವು ಕಳಿಸಿರೋ
ಅದು ನಮ್ಮ ಎಲ್ಲ ಹಾಲು ಕೊಡೋ ತಾಯಿದಲ್ಲ, ಹಂಗೆ ಅದು ಒಂದು ಹಸು ಅನ್ಕೊಬಿಟ್ಟವಳೆ ರಾಧೆ.
ಹಿಂದೆ ಹಳ್ಳೀಲಿ ಒಂದು ಊರಿಗೆ ಒಬ್ಬ ಪೈಲ್ವಾನ ಅಂತಿದ್ನಂತೆ, ಅವನಿಗೆ ಎಲ್ಲರೂ ಎದೆ ಹಾಲು ಕೊಡ್ತಿದ್ರಂತೆ. ಆ ಊರಿಗೆ ಮಗ ಇದ್ದಂಗೆ ಹಂಗೆ ಅವಳು ನಮ್ಮ ಕೊಟ್ಟಿಗೆ ಇವಳ ಮಗಳು, ಎಲ್ಲರೂ ಹಾಲು ಕೊಡ್ತಾರೆ.
ಹಾಂ ಹಾಂ
ಇದು ಮೆಥಡ್ ಇದೆಯಲ್ಲ ಜಿ ಕರೆಕ್ಟ್ ಮೆಥಡ್ ಇದೆ, ಯಾವುದೇ ಕಾರಣಕ್ಕೂ ಕಾಲತ್ತಲ್ಲ ನಾವು
ಒದಿಯಲ್ಲ.
ಒಂದು ಬೆರಳು ಸಾಕು.
ಅವಾಗಲೇ ಅವಾಗಲೇ ಒದಿತಿತ್ತು ಸ್ವಲ್ಪ.
ಒಂದು ಬೆರಳು ಸಾಕು, ಒಂದು ಬೆರಳು ಸಾಕು.
ಎತ್ತಿ ಬರೀತೆ ಎರಡು ನಿಮಿಷ
ಆಗಲಿ ಹೇಳಿರಿ ಆಯ್ತು ಅವಳದ್ದು ಖಾಲಿ.
ಆಗಲಿ ಆಗಲಿ ಹಾಲು ಕುಡ್ದು ಆಗ್ಬಿಡ್ಲಿ.
ಯಾಕಂದ್ರೆ ಸುಮಾರು ಜನಕ್ಕೆ ಅದು ಗೊತ್ತಿಲ್ಲ.
ಮಲೆನಾಡು ಗಿಡ್ಡ ಪುಂಗನೂರು ಕರು. ಹಾಂ
ಇದ್ರ ಅಮ್ಮ ಅಲ್ಲಿದ್ದಾಳೆ, ಲಾಸ್ಟ್ ತೋರಿಸಿರಲ್ಲ ಅಮ್ಮ ಹಾಕಿದ್ರಲ್ಲ ರ ಗೌರಿ.
ಲಕ್ಷ್ಮಿ ಲಕ್ಷ್ಮಿ ಗೌರಿನಾ ಗೌರಿ.
ಅದು ಜ್ವರ ಬಂದ್ಬಿಟ್ಟು ಹಾಲು ಡೌನ್ ಆಗಿದೆ.
ಹಾಂ ಹಾಂ ಹಾಂ
ಸುಮಾರು ಮೆಡಿ ಹಸು ಉಳಿದ್ರೆ ಸಾಕು ಒಂದು ಮೆಡಿಸಿನ್ ಮಾಡಿದೆ.
ಹ್ಞೂ
ನಮ್ಮದೇ ತಪ್ಪು, ಸಾವಿರದ ನೂರು ಕಿಲೋಮೀಟ್ರ್ ಟ್ರಾನ್ಸ್ಪೋರ್ಟ್ ಮಾಡಿದ್ವಲ್ಲ, ತುಂಬ ಆಯಿತು.
ತುಂಬ ಜರ್ನಿ ಮಾಡ್ತಲ್ಲ,
ಬಿಡ್ದಂಗೆ ಅವ್ನ ಗಾಡಿನೂ ಒಳ್ಳೆ ಸ್ಪೀಡಾಗಿ ಬಂದ, ಆದರೂ ಮಳೆ ಅಲ್ಲೇ ಜ್ವರ ಬಂದಿತ್ತಂತ ಅವ್ರು ಹೇಳಲಿಲ್ಲ. ಹೇಳಿದ್ರೆ ನಾನು ತರ್ತಾ ಇರಲಿಲ್ಲ, ಒಂದು ವಾರ ಬಿಟ್ಟು ತರ್ತಾ ಇದ್ದೆ. ಹ್ಞೂ ಸಾಕು ಬಿಡು.
ಬಿಟ್ರ ಹಾಂ ಬಿಟ್ರು ಅವ್ರು ಬಿಟ್ರು ನೀನು ಬಿಡು ಅಂತದೀಗ.
ಅಷ್ಟೇ ಅಷ್ಟೇ ಇದು ಕಾಲ ಅಲ್ಲಾಡಿದ್ರೆ ಅಲ್ಲೇ
ಹಾಂ ಅವ್ರು ಬಿಟ್ರಲ್ಲ ನೀನು ಬಿಡು ಅನ್ನತ್ತೆ ಅದು ಮಲ್ನಾಡ್ ಗಿಡ್ಡ. ಓಯ್ ಗಂಟೆನೆ ಏಯ್ ಬಾರೆ ರಾಧೆ ಒದ್ದಾಕ್ಬಿಡುತ್ತೆ ಬಾದು.
ಕಂಟನೆ ಯಾರು
ಗಂಟೆನೆ ಕಿತ್ತು ನನಗೆ ಹೊಡಿಬೇಕಿತ್ತು ಗಂಟೆ ಅದು.
ಎತ್ಕವ ಅಲ್ಲಿ ಹೊರಗಡೆ ಹೋಯ್ತು ಈ ಬಳೆಗಿಡ ಬುರ್ಕು
ಏಯ್ ಬಾ, ನಾನು ಸೇರಿ ಓದ್ಬಿಟ್ಟಳು ಬಾರೆ.
ಸಾಕು
ಅವನ ಹತ್ರ ಅವನ ಹತ್ರ ಏ ಬಾರ ಇಲ್ಲಿ.
ಗಂಡೆ
ಅಜ್ಜಿ ಕೊಡಿಗ ಅಜ್ಜಿ ಅರತ್ರ ಹಿಂಗ
ಇಲ್ಲ ಇಲ್ಲ ಅವ್ರ ಅವನ ಹತ್ರ ಬಾ.
ಇಟ್ಕೊಂಡೋಗಿ.
ಈಗ ನಿಮ್ಮ ಅವನ ಹತ್ರ ಬಿಡುತ್ತೀನಿ. ನಿಮ್ಮ ಅವನ ಹತ್ರ ಎಷ್ಟೊಂದು ಚೆನ್ನಾಗಿರ್ತೀನಿ ನೀನು ನೋಡೋಣ.
ಕೊಡು ಕುಡಿ
ಹಿಂಗೆ ಎತ್ಕೊ ಹೋಗಕ್ಕಾಗೋದು ಪುಂಗ್ನೂರು ಒಂದೇನೆ ಅನ್ಸುತ್ತೆ. ಬನ್ನಿ ಸರ್, ಬನ್ನಿ ಸರ್ ಮುಂದೆ. ಅವ್ರು ನಿಮ್ಮ ಅಮ್ಮನ ಹತ್ರ ಬಿಡ್ತೀನಿ ಬಾರ.
ಸಿಕ್ತಾ?
ಹಾಂ ಆ ಬಾಳೆಗಿಡ. ಹತ್ತಿ ಮರದ ಆ ಕಡೆ
ಆ ಗಂಟೆ ಒದ್ದಿದ್ದ ಫೋರ್ಸ್ಗೆ ತ್ರೀ ಡಿ ಎಫೆಕ್ಟಲ್ಲಿ ನನ್ನ ಕಣ್ಮುಂದೆ ಹೋಗೈತೆ ಆ ಗಂಟೆ ಮುಖಕ್ಕೆ ಬಿದ್ದಿಲ್ಲ ಅಷ್ಟೇ.
ಗಂಟೆ ಮುಖಕ್ಕೆ ಬಿದ್ದಿದ್ರೆ
ತಗೋ.
ಚೆಕ್ ಮಾಡಕ್ಕೆ ಅದನ್ನ
ಇವಳು ನಿಮ್ಮವ್ವ.
ಮುಟ್ಟೋದೇ ಇಲ್ಲ ಅವಳು.
ಹಾಂ ಹೋಗು ಹೋಗು ನಿಮ್ಮವನ ಹತ್ರಕ್ಕೆ ಹೋಗು.
ಬೇಡ.
ಹೋಗೆ.
ಹಾಲಿಲ್ಲ ಅಲ್ಲಿ ಯಾಕೆ
ಹಾಲಿಲ್ವಾ ಅಲ್ಲಿ? ಹೋಗು ಹಾಲು ಕುಡಿ ಹೋಗು.
ಅವ್ ಗೊತ್ತಾಗ್ಬಿಡ್ತವೆ
ಹೋಗು ಹಾಲು ಕುಡಿ ಹೋಗು ಹಾಲು ಕುಡಿ ಹೋಗು.
ಇಲ್ಲ ಅವಳು ಓದಿತಾಳೆ ಬೇಡ.
ಹಾಲು ಕುಡಿ ಹೋಗು. ಅದು ಹೊತ್ತು ಕಳಿಸ್ಬಿಡ್ತಾವ ಹೋಗಂತ.
ಹಾಲಿಲ್ಲ.
ಇಲ್ಲ ಹಾಲಿಲ್ಲ ಅದೇನು ಮಾಡ್ತಾರೆ ಸಪ್ರೇಟ್ ಫೋಟೋಸ್ ಕಳಿಸ್ತೀನಿ
ಏಯ್ ಏ ಬರ ಇಲ್ಲಿ.
ಹ್ಞೂ
ಅದನ್ನ ಫೋಟೋ ಕಳ್ಸಿ ಅವ್ರು ಕಳಿಸ್ತೀನಿ ಆದರೆ ಹುಡುಗರ ಹತ್ರ ಬಾಗಿಲಿದೆ ಲೊಕೇಶನ್ ಕಳಿಸ್ತೀನಿ ಅಲ್ಲಿ ಕಳಿಸ್ಬಿಡಿ ಕಳಿಸಿ ಅದು ಆ ಕಡೆಯಿಂದ
ಮಲೆನಾಡು ಗಿಡ್ಡ ಓ, ಪುಂಗನೂರು. ಅತೀ ಗಿಡ್ಡದಾದ ಹಸು ಮತ್ತು ಇದು ಕರು ಹದಿಮೂರು ಇಂಚಿದೆ.
ಓಕೆ ಓಕೆ.
ಇನ್ನೊಂದು ದೂರ ಇಲ್ಲ
ಬೆಳೆದ್ರೆ ಇನ್ನೊಂದು ಹತ್ತು ಇಂಚ್ ಬೆಳೆಯುತ್ತಾ? ಹತ್ತು ಹನ್ನೆರಡು ಇಂಚ್ ಬೆಳೆಯುತ್ತಾ?
ಇನ್ನು ಹಾಂ ಟೋಟಲ್ ಒಂದು ನಿಮಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಇಂಚ್ ಹೈಟು.
ಹಾಂ
ಅಲ್ಲಿ ತಗೊಳ್ಳಿ ಅವಳು ಲಕ್ಷ್ಮೀ ಇದ್ದಾಳಲ್ಲ ಅದಕ್ಕಿಂತ ಒಂಚೂರು ಕುಳ್ಳಿನೇ ಬಂದ್ಬಿಡುತ್ತೆ.
ಇಪ್ಪತ್ತೇಳು ಇಂಚು
ಎರಡೂವರೆ ಅಡಿ.
ಎರಡೂವರೆ ಅಡಿ ಚೂರು ಮೇಲೆ ಬರುತ್ತೆ.
ಓಕೆ.
ಎರಡೂವರೆ ಅಡಿ ಬರಲ್ಲ ಮೂವತ್ತು ಇಂಚ್ಗೆ ಎರಡೂವರೆ ಅಡಿ ಆಗುತ್ತೆ ಆ, ಎರಡು ಅದೇ ಟೂ ಪಾಯಿಂಟ್ ಫೋರು.
ಹಾಂ ಎರಡು ಕಾಲು ಅಡಿ ಹಂಗಾರೆ.